Zee Kannada ವಾಹಿನಿಯಲ್ಲಿ ಕಳೆದ ಕೆಲ ತಿಂಗಳಿಂದ ವೀಕ್ಷಕರಿಗೆ ಡ್ಯಾನ್ಸ್ ಮೂಲಕನೇ ಮೋಡಿ ಮಾಡ್ತಾ ಇದ್ದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ತೆರೆ ಬಿದ್ದಿದೆ. ಹತ್ತಾರು ವಾರಗಳಿಂದ ಕುಣಿತ ಮಾತ್ರವಲ್ಲದೆ ಕಾಮಿಡಿಯ ಮೂಲಕ ಮನರಂಜನೆಯ ರಸಗವಳ ನೀಡ್ತಾ ಇದ್ದ DKD ಭಾನುವಾರಕ್ಕೆ ಕೊನೆಗೊಂಡಿದೆ. ನಾನ್ ಡ್ಯಾನ್ಸರ್ ಆಗಿ DKD ವೇದಿಕೆಗೆ ಬಂದು ನಾನು ಡ್ಯಾನ್ಸರ್ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಜೋಡಿ ಯಾವುದು ಅನ್ನುವ ಕುತೂಹಲವಿತ್ತು. ಈ ಮೂಲಕ ಫಿನಾಲೆಯಲ್ಲಿದ್ದ 7 ಜೋಡಿಗಳ ಪೈಕಿ ಯಾರು ವಿಜೇತರು, ಅಪ್ಪು ಟ್ರೋಫಿಯನ್ನ ಎತ್ತಿ ಹಿಡಿದವರು ಯಾರು ಅನ್ನೋ ಕುತೂಹಲಕ್ಕೂ ತೆರೆ ಬಿದ್ದಿದೆ. ಈ ಸಲದ ಫಿನಾಲೆಯಲ್ಲಿ ಗಿಲ್ಲಿ ನಟ, ಹನೀಶಾ, ಜಾಹ್ನವಿ, ಕಂಠಿ, ಶಶಾಂಕ್ ಪ್ರಿಯಾ, ಶಶಾಂಕ್ ಕಾವ್ಯ, ಗಗನ ಉಜ್ವಲ್, ನಿತಿನ್ ಶ್ರೀವಲ್ಲಿ, ಯಶಸ್ವಿನಿ ಚರ್ರಿ ಸುತ್ತಿಗೆ ಆಯ್ಕೆಯಾಗಿದ್ದರು. ಅದರಂತೆ ಬಹಳ ಕುತೂಹಲ ಮೂಡಿಸಿದ ಈ 7 ಜೋಡಿಗಳ ಡ್ಯಾನ್ಸಿಂಗ್ ಕಾಳಗದಲ್ಲಿ ಕೊನೆ ಹಂತಕ್ಕೆ ಬಂದಿದ್ದು ಶಶಾಂಕ್ ಕಾವ್ಯ ಮತ್ತು ಶ್ರೀವಲ್ಲಿ ನಿತಿನ್ ಜೋಡಿ. ಈ 2 ಜೋಡಿಗಳ ಪೈಕಿ ಕಾವ್ಯ ಮತ್ತು ಶಶಾಂಕ್ ಜೋಡಿಯ ಕೈ ಎತ್ತುವ ಮೂಲಕ ಶಿವರಾಜ್ ಕುಮಾರ್ ವಿಜೇತರನ್ನ ಘೋಷಣೆ ಮಾಡಿದರು. DKD ಶೋನಲ್ಲಿ ವಿಜೇತರಾದ ಶಶಾಂಕ್ ಮತ್ತು ಕಾವ್ಯಾಗೆ ಪುನೀತ್ ರಾಜ್ಕುಮಾರ್ ಅವರ ಟ್ರೋಫಿ ಜೊತೆಗೆ 15 ಲಕ್ಷ ಮೌಲ್ಯದ ಚಿನ್ನದ ನಾಣ್ಯ ಸಿಕ್ಕಿದೆ. ಎರಡನೇ ರನ್ನರ್ ಅಪ್ ಆದವರಿಗೂ ಕೂಡ ನಗದು ಬಹುಮಾನದ ಜೊತೆಗೆ ನೆನಪಿನ ಕಾಣಿಕೆಯನ್ನು ನೀಡಲಾಗಿದೆ. ವೈಟ್ ಗೋಲ್ಡ್ ಕಡೆಯಿಂದ ಸಿಹಿ ಮತ್ತು ಸುಮುಖ ಜೋಡಿಗೂ ತಲಾ 50,000 ಬಹುಮಾನ ಘೋಷಣೆ ಜೊತೆಗೆ ಗಿಲ್ಲಿ ನಟ ಅವರಿಗೆ 1 ಲಕ್ಷ ಬಹುಮಾನವನ್ನು ಅನೌನ್ಸ್ ಮಾಡಲಾಯಿತು. ಶಿವಣ್ಣ ಮತ್ತು ಗೀತಾ ಅವರಿಂದ ಎಲ್ಲ ಕೊರಿಯೋಗ್ರಫರ್ಗಳಿಗೆ 1 ಲಕ್ಷ ನೀಡಿದ್ದಾರೆ. ಮೊದಲ ಎಪಿಸೋಡ್ನಿಂದಲೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದ ಕಂಠಿ ಅವರಿಗೆ ಮೋಸ ಆಯಿತು ಅಂತ ಕೂಡ ಸಾಕಷ್ಟು ಜನರು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳ್ತಾ ಇದ್ದಾರೆ. ಉಪೇಂದ್ರ, ಶಶಿಕುಮಾರ್ ಅಂತ ಅವರೇ ಕಂಠಿ ಡ್ಯಾನ್ಸ್ ನೋಡಿ ಮೆಚ್ಚಿಕೊಂಡಿದ್ದಾರೆ. ಆದರೆ ಕಂಠಿ ವಿನ್ ಆಗಿಲ್ಲ ಅಂತ ತುಂಬ ಜನರು ಬೇಸರ ಪಟ್ಟಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.